ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ Kunimal world ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋನಲ್ಲಿ ದುಬೈ ಜಾಬ್ ಪ್ರಾಸೆಸ್ ಬಗ್ಗೆ ಮಾತನಾಡೋಣ. ನಿಮಗೇನಾದರೂ ದುಬೈಯಲ್ಲಿ ಅಂದರೆ ದುಬೈ ದೇಶಕ್ಕೆ ಹೋಗಿ ಕೆಲಸ ಅಂದರೆ ಜಾಬ್ ಮಾಡೋಕ್ಕೆ ಏನಾದರೂ ಆಸಕ್ತಿ ಇದೆಯಾ? ಆಸಕ್ತಿ ಇದ್ದರೆ ನೀವು ಏನೇನು ಪ್ರೊಸೀಜರ್, ಏನೇನು ಪ್ರೋಸೆಸ್ ಇದ್ದಾವೆ, ಏನೇನು ಪ್ರೋಸೆಸ್ ಮುಗಿಸ್ಬೇಕು ಅಂತೇಳಿ ನೀವು ಈ ವಿಡಿಯೋ ಮುಖಾಂತರ ನಾನು ಸಂಪೂರ್ಣವಾಗಿ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಜಾಬ್ ಪಡೆಯುವುದಕ್ಕೆ ದುಬೈಯಲ್ಲಿ ನಿಮಗೆ ಕನಸಿರುತ್ತೆ, ನಾವು ದುಬೈಯಲ್ಲಿ ಹೋಗಿ ಕೆಲಸ ಮಾಡಬೇಕಂತ. ಆವಾಗ ಏನು ಮಾಡ್ತೀರಾ? ಫಸ್ಟ್ ಆಫ್ ಆಲ್ ನೀವೇನು ಮಾಡ್ತೀರಾ? ಸರ್ಚ್ ಮಾಡ್ತೀರಾ, ಗೂಗಲಲ್ಲಿ ಸರ್ಚ್ ಮಾಡ್ತೀರಾ. ಅಂದರೆ ಆನ್ಲೈನಲ್ಲಿ ಯಾವ ರೀತಿ ಜಾಬ್ ಸಿಗುತ್ತೆ ಅಂತೇಳಿ ನೀವು ಸರ್ಚ್ ಮಾಡ್ತೀರ. ಒಂದು ಎಂಪ್ಲಾಯ್ಮೆಂಟಾಗಿ ನೀವು ಸರ್ಚ್ ಮಾಡ್ತೀರಾ, ಇಲ್ಲಾಂದರೆ ದುಬೈಯಲ್ಲಿ ಏನಾದರೂ ಅಲ್ಲಿ ನಿಮ್ಮ ಅಕ್ಕಪಕ್ಕ ಏನಾದ್ರು ಏಜೆನ್ಸಿ ಇದ್ದರೆ ಅವ್ರ ಮುಖಾಂತರ ನೀವು ಸರ್ಚ್ ಮಾಡ್ತೀರಾ. ಎರಡು ರೀತಿ ನೀವು ಸರ್ಚ್ ಮಾಡ್ತೀರಾ, ಒಂದು ಆನ್ಲೈನಲ್ಲಿ, ಇಲ್ಲಾಂದರೆ ಏಜೆನ್ಸಿ ಮುಖಾಂತರ. ಈಗ ಆನ್ಲೈನಲ್ಲಿ ಏನಾದರೂ ನೀವು ಸರ್ಚ್ ಮಾಡಿಬಿಟ್ಟು ನಿಮಗೆ ಅಂದರೆ ನೀವು ಆಲ್ರೆಡಿ ನೀವು ಅಂದರೆ ಫಾರ್ ಎಕ್ಸಾಂಪಲ್ ನೀವು ಲೇಬರ್ ವೀಸಾ ಲೇಬರ್ ವೀಸಾ ಆಗಲಿ, ಇಲ್ಲಾಂದರೆ ಎಂಪ್ಲಾಯ್ಮೆಂಟ್ ವೀಸಾ ಆಗಲಿ, ಇಲ್ಲಾಂದರೆ ಕಂಪ್ನಿ ವೀಸಾ ಆಗಲಿ, ಯಾವುದಾದ್ರೂ ಇರಲಿ, ದುಬೈಯಿಂದ ನಿಮಗೆ ಒಂದು ವೀಸಾ ಅಂತೂ ಸಿಕ್ಕೇ ಸಿಗುತ್ತೆ. ವೀಸಾ ಸಿಕ್ಕರೆ ನಿಮಗೆ ಅಲ್ಲಿ ಹೋಗಿ ಕೆಲಸ ಮಾಡೋಕ್ಕಾಗೋದು, ಪರ್ಮಿಟ್ ಕೊಡೋದು ಇದೆಲ್ಲ. ಅದರಾಗಿ ನಿಮಗೆ ಒಂದು ಆರು ಸ್ಟೆಪ್ಸ್ ಇದ್ದಾವೆ ಸ್ನೇಹಿತರೆ. ಈ ದುಬೈ ಜಾಬ್ ಪಡೀಬೇಕಂದ್ರೆ ಒಂದು ಆರು ಪ್ರೋಸೆಸ್ಸು ಮುಗಿಸಿ ತದನಂತರ ನಿಮಗೆ ಅಲ್ಲಿ ನಿಮಗೆ ಅಲ್ಲಿ ನಮ್ಮ ದೇಶದಿಂದ ಅಲ್ಲಿ ಆ ದೇಶಕ್ಕೆ ಹೋಗ್ಬಿಟ್ಟು ಕೆಲಸ ಮಾಡೋಕ್ಕೆ ಅವರು ನಿಮಗೆ ಪರ್ಮಿಷನ್ ಕೊಡ್ತಾರೆ. ಯಾವ ಆರು ಕಾರ್ಯಗಳಂದ್ರೆ ಸ್ನೇಹಿತರೆ, ಫಸ್ಟಿಗೆ ನಿಮಗೆ ಇವಾಗ ನೀವು ಸರ್ಚ್ ಮಾಡ್ತೀರಾ ಏಜೆನ್ಸಿ ಮುಖಾಂತರ ಎಲ್ಲ ನೀವು ಹೋಗ್ತೀರಾ, ಆದರೆ ನಿಮಗೆ ಜಾಬ್ ಆಫರ್ ಲೆಟ್ರ್ ಬರಬೇಕು, ಅದೊಂದು. ಎರಡನೇದು ಮತ್ತು ಪ್ರೀ ಅಪ್ರೂವಲ್ ಆಗಬೇಕು. ಮೂರನೇದು ಪರ್ಮಿಟ್ ಸಿಗಬೇಕು. ನಾಲ್ಕನೇದು ಮೆಡಿಕಲ್, ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿ ಚೆನ್ನಾಗಿರಬೇಕು. ಅಂದರೆ ನಿಮಗೆ ಏನು ಕಾಯಿಲೆ ಇರಬಾರ್ದು, ಏಡ್ಸು ಆಮೇಲೆ ಏನಾದರೂ ಹರಡುವ ಕಾಯಿಲೆ ಇರಬಾರ್ದು. ಯಾಕಂದರೆ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗ್ತಾ ಇದ್ದೀರಾ, ನೀವು ಫಿಟ್ನೆಸ್ ಆಗಿರಬೇಕು, ನಿಮ್ಮ ಹೆಲ್ತ್ ಚೆನ್ನಾಗಿರಬೇಕು. ಆರನೇದು ಸ್ಟ್ಯಾಂಪಿಂಗ್ ಮಾಡ್ತಾರೆ. ಎಲ್ಲ ಎಲ್ಲ ಎವ್ರಿಥಿಂಗ್ is clear ಅಂದರೆ ಅವರು ವೀಸಾಗೆ ಸ್ಟ್ಯಾಂಪಿಂಗ್ ಮಾಡ್ತಾರೆ. ಈ ರೀತಿ ನಿಮ್ಮ ಪಾಸ್ಪೋರ್ಟಿಂದ ನೀವು ಹೋಗೋದು, ಒಂದು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಕೆಲಸಕ್ಕೆ ಹೋಗೋದು. ಇವಾಗ ನಾನು ಆಲ್ರೆಡಿ ಮುಂಚೆ ನಿಮಗೆ ತಿಳಿಸಿದ್ದೀನಿ, ಆನ್ಲೈನಲ್ಲಿ ನೀವು ಸರ್ಚ್ ಮಾಡಿರ್ತೀರ. ಆನ್ಲೈನಲ್ಲಿ ಯಾಕೆ ಅಂತ ಯಾವ ರೀತಿ ಅಂದರೆ ನಿಮಗೆ ಒಳ್ಳೆ ಐಡಿಯಾ ಇರುತ್ತೆ, ನಿಮಗೆ ಒಳ್ಳೆ ನಾಲೆಜ್ ಇರುತ್ತೆ. ಆಲ್ರೆಡಿ ನೀವು ನೀವು ನಮ್ಮ ದೇಶದಲ್ಲೇ ಇಂಜಿನಿಯರ್ ಆಗಿರ್ತೀರಾ, ಇಲ್ಲ ಡಾಕ್ಟ್ರ್ ಆಗಿರ್ತೀರಾ, ಇಲ್ಲ ಅಂದರೆ ಏನಾದರೂ ಒಂದು ಒಳ್ಳೆ ಹಾಸ್ಪಿಟ್ಲಲ್ಲಿ ದೊಡ್ಡ ನರ್ಸ್ ಆಗಿರ್ತೀರಾ, ಎಕ್ಸ್ಪೀರಿಯನ್ಸ್ ಇರುತ್ತೆ ನಿಮಗೆ, ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇರುತ್ತೆ. ಆ ಎಕ್ಸ್ಪೀರಿಯನ್ಸ್ ಮೇಲೆ ನೀವು ಏನು ಮಾಡ್ತೀರಾ, ನೀವು ಆನ್ಲೈನಲ್ಲೇ ನೀವು ಅಲ್ಲಿರೋ ಅಲ್ಲಿರೋ ಹಾಸ್ಪಿಟ್ಲ್ ಆಗಲಿ, ಇಲ್ಲಾಂದರೆ ಅಲ್ಲಿರೋ ಇಂಜಿನಿಯರ್ ವರ್ಕ್ಸ್ ಆಗಲಿ, ಇಲ್ಲಾಂದರೆ ಏನಾದರೂ ಒಂದು ಇರಲಿ, ಅಲ್ಲಿ ಏನಾದರೂ ಒಂದು ಆಫೀಸ್ ವರ್ಕ್ ಆಗಲಿ, ಇಲ್ಲಾಂದರೆ ಏನಾದರೂ ಹೋಟೆಲ್ ಇರುತ್ತೆ, ಸೆವೆನ್ ಸ್ಟಾರ್ ಹೋಟೆಲ್ ಇರುತ್ತೆ, ಅಲ್ಲೇನಾದರೂ ಮ್ಯಾನೇಜರ್ ಪೋಸ್ಟಿಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಏನಾದರೂ ಒಂದು ಯಾವ ಯಾವುದಾದ್ರೂ ಸೆವೆನ್ ಫೈವ್ ಸ್ಟಾರ್ ಹೋಟೆಲಲ್ಲಿ ನೀವು ಕೆಲಸ ಮಾಡಿರ್ತೀರಾ ನಮ್ಮ ದೇಶದಲ್ಲಿ, ಅದು ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ನೀವು ಅದಕ್ಕಿಂತ one to one to triple salary ಸಿಗ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೀವು ಆನ್ಲೈನಲ್ಲಿ ನೀವು ಸರ್ಚ್ ಮಾಡಿ ನೀವೇನು ಮಾಡ್ತೀರಾ, ಅಪ್ಲೈ ಮಾಡ್ತೀರಾ. ಅಪ್ಲೈ ಮಾಡಿದ ತಕ್ಷಣ ನಿಮಗೆ ಸ್ಕೈಪ್ ಇಂಟರ್ವ್ಯೂ ಆಗುತ್ತೆ. ಸ್ಕೈಪ್ ಇಂಟರ್ವ್ಯೂ ಆದ ತಕ್ಷಣ ನಿಮಗೆ ನಿಮಗೆ ಕಂಪ್ನಿಯಿಂದ ನಿಮಗೆ ಇಶ್ಯೂ ಆಗುತ್ತೆ. ಏನು ಇಶ್ಯೂ ಆಗುತ್ತೆ? Offer letter. ನಾನು ಮುಂಚೆನೇ ಹೇಳಿದ, ಮೊದಲು ಆಫರ್ ಲೆಟ್ರ್ ಕ್ಲಿಯರ್ ಮಾಡ್ಕೋಬೇಕು. ಆಫರ್ ಲೆಟ್ರಲ್ಲಿ ಆಫರ್ ಲೆಟ್ರ್ ಬರುತ್ತೆ. ಆಫರ್ ಲೆಟ್ರ್ ಬಂದಾಗ ನೀವು ಈಗ ಕಂಪ್ನಿ ವೀಸಾ ಆಗಲಿ, ಇಲ್ಲ ಲೇಬರ್ ವೀಸಾ ಆಗಲಿ, ಇಲ್ಲ ಎಂಪ್ಲಾಯ್ಮೆಂಟ್ ವೀಸಾ ಆಗಲಿ, ಕೇರ್ಫುಲ್ಲಾಗಿ ನೀವು ಒಂದು ಎರಡು two types of offer letter ಕೊಡ್ತಾರೆ. ಆದರೆ ಅವರು ಒಂದೇ, ಕೆಲವರು ಏನು ಮಾಡ್ತಾರೆ, ಈ ಏಜ ಏಜೆನ್ಸಿ ಮುಖಾಂತರ ಹೋಗ್ತಾರಲ್ಲ, ಅವರು ಮೋಸ ಮಾಡ್ತಾರೆ. ಅವರು ಯಾವ ರೀತಿ ಮೋಸ ಮಾಡ್ತಾರೆ ಅಂದರೆ, ಅವರು ಬರೀ ಕಂಪ್ನಿಯಿಂದ ಇಶ್ಯೂ ಆಗಿರೋ, ಅಂದ್ರೆ ಅಲ್ಲೇನಾದ್ರು ಒಂದು ಕಂಪ್ನಿಯಿಂದ ಇಶ್ಯೂ ಆಗಿರೋ ಆ, ಇದು ಆ, ಅಂದರೆ ಆಫರ್ ಲೆಟರ್ ಎರಡು ರೀತಿ ಇರುತ್ತೆ. ಅದರಲ್ಲಿ ಕಂಪ್ನಿ ಇಶ್ಯೂಡ್ ಇರುತ್ತೆ, ಇಲ್ಲ ಒಂದು ಲೀಗಲ್ ಆಗಿ ಗೋರ್ಮೆಂಟು ಅಲ್ಲಿ ಅಲ್ಲಿರೋ ಸರ್ಕಾರ, ಅಂದರೆ ಅಲ್ಲಿರೋ ಗೋರ್ಮೆಂಟು, ದುಬೈ ಗೋರ್ಮೆಂಟು ರೂಲ್ಸ್ ಪ್ರಕಾರ ಲೀಗಲ್ ಆಗಿ ಒಂದು ಇಶ್ಯೂ ಮಾಡಿರ್ತಾರೆ. ಏನು ಇಶ್ಯೂ ಮಾಡಿರ್ತಾರೆ? Offer letter. ಆ ಆಫರ್ ಲೆಟ್ರ್ ಹೆಸರೇ ಬಂದ್ಬಿಟ್ಟು ಮೊಹರೆ ಅಂತ. ಮೊಹರೆ ಫುಲ್ ಫಾರ್ಮ್ ಬಂದ್ಬಿಟ್ಟು ಸ್ನೇಹಿತರೆ, Ministry of Human Resources and Emiratisation ಅಂತ. ಅಂದರೆ ದುಬೈ ಗೋರ್ಮೆಂಟ್, ದುಬೈ ಸರ್ಕಾರದಿಂದನೇ ಲೀಗಲ್ ಆಗಿ ರೂಲ್ಸ್ ಪ್ರಕಾರ ನಿಮಗೆ ಆಫರ್ ಲೆಟರ್ ನೀಡುತ್ತೆ. ಒಂದು ಕಂಪನಿಯಿಂದ ಕೊಡ್ತಾರೆ, ಇನ್ನೊಂದು ಮೊಹರೆಯಿಂದ, ಅಂದರೆ ಗೋರ್ಮೆಂಟ್ ಕಡೆಯಿಂದ ನಿಮಗೆ ಸಿಗುತ್ತೆ. ಎರಡು ಆಫರ್ ಲೆಟ್ರು ಇಟ್ಕೋಬೇಕು, ಒಂದು ಆಫರ್ ಲೆಟ್ರ್ ತಗೋಬಾರ್ದು ಸ್ನೇಹಿತರೆ. ಇದು ವೆರಿ ವೆರಿ ಇಂಪಾರ್ಟೆಂಟು. ಮೊಹರೆ ಕಡೆಯಿಂದನೂ ನೀವು ಅದನ್ನು ಕೂಡ ನಿಮಗೆ ಸಿಕ್ಕಿದಾದ್ಮೇಲೆ ಸಿಕ್ಕಿದಾದ್ಮೇಲೆ ನೀವು ಹೋಗೋದು ತಕ್ಕದು, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ ಮುಂದೆ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಕೆಲವೊಂದು ಏಜೆನ್ಸಿಗಳು, ಏಜೆಂಟ್ಸ್ಗಳು ಏನು ಮಾಡ್ತಾರೆ, ಹನ್ನೊಂದು ಪೇಜಿರೋ ಡಾಕ್ಯುಮೆಂಟ್ಸು ನಿಮಗೆ ಎಲ್ಲ ಫಿಲ್ ಮಾಡೋಕ್ಕೆ ಕೊಡ್ತಾರೆ. ಆದರೆ ಹನ್ನೆರಡನೇದು ಸ್ಕಿಪ್ ಮಾಡ್ತಾರೆ. ಆ ಹನ್ನೆರಡನೇ ಡಾಕ್ಯುಮೆಂಟ್ಸು ವೆರಿ ಇಂಪಾರ್ಟೆಂಟು. ಯಾಕಂದರೆ ಅದು ಹನ್ನೆರಡನೇ ಡಾಕ್ಯುಮೆಂಟ್ಸ್ ಬಂದ್ಬಿಟ್ಟು ಅದು ದುಬೈ ಸರ್ಕಾರದಿರುತ್ತೆ, ಅಲ್ಲಿ ಫಿಲ್ ಮಾಡೋದಿರುತ್ತೆ. ಅದನ್ನು ಕೂಡ ನೀವು ಕೇಳಿ ಅದನ್ನು ನೀವು ಫಿಲ್ ಮಾಡತಕ್ಕದ್ದು, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ. ಮೆಡಿಕಲ್ ಎಲ್ಲ ಕ್ಲಿಯರೆನ್ಸ್ ಇರಬೇಕು ಸ್ನೇಹಿತರೆ. ಮೆಡಿಕಲ್ ಕ್ಲಿಯರೆನ್ಸ್ ಇಲ್ಲ ಅಂದರೆ ನಿಮಗೆ ಏನಕ್ಕೂ ಇಷ್ಟೊಂದು ಖರ್ಚು ಮಾಡೋದ್ರಲ್ಲಿ ವೇಸ್ಟ್ ಆಗುತ್ತೆ. ಎಲ್ಲ ರೆಡಿ ಆದಮೇಲೆ ಮೆಡಿಕಲ್ ಫೇಲ್ ಆದರೆ ಮುಗೀತು ಕತೆ.
ಪ್ರಾಬ್ಲಮ್ ಆಗುತ್ತೆ ಮುಂದೆ. ಆಮೇಲೆ ಇವಾಗ ಇಷ್ಟು ನಾವು ಚರ್ಚೆ ಮಾಡಿದ್ದೀವಿ ಅಂದರೆ, ಇವಾಗ ಆನ್ಲೈನ್ ಮುಖಾಂತರ, ಏಜೆನ್ಸಿ ಮುಖಾಂತರನೂ ನೀವು ಆ, ಯಾವ ರೀತಿ ಆಫರ್ ಲೆಟರ್ ಪಡೆ ಆಫರ್ ಲೆಟರ್ಗಿಂತ ಮುಂಚೆ ಸ್ನೇಹಿತರೆ, ನೀವು ಇವಾಗ ಯಾವುದಾದ್ರೂ ಕೆಲಸಕ್ಕೆ ಹೋದ್ರೂ, ಇಲ್ಲಿ ಈಗ ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಹೋಗ್ತಾ ಇದ್ದೀರಾ, ಅಲ್ಲಿ ಸ್ವಲ್ಪ ಡೆವಲಪ್ಡ್ ಕಂಟ್ರೀಸ್, ಅದು ಡೆವಲಪ್ಡ್ ಆಗಿರೋ ಕಂಟ್ರಿ. ಅದಕ್ಕೋಸ್ಕರ ಅಲ್ಲಿ ನೀವು ಒಳ್ಳೆಯ ಆ, ಆ, ಇದು ಸಿ ವಿ, ಒಳ್ಳೆಯ ಸಿ ವಿ, ಸಿ ವಿ ಅಂದರೆ ರೆಸ್ಯೂಮೆ. ನೀವು ಒಳ್ಳೆ ರೆಸ್ಯೂಮು ಪ್ರಿಪೇರ್ ಮಾಡಿಬಿಟ್ಟು, ಒಳ್ಳೆ ರೆಸ್ಯೂಮ್, ಆ ರೆಸ್ಯೂಮ್ ನೋಡಿದ ತಕ್ಷಣ ನಿಮಗೆ ಫಿಫ್ಟಿ ಪರ್ಸೆಂಟ್ ಕೆಲಸ ಸಿಗ ಸಿಗಬೇಕು. ಆ ರೀತಿ ರೆಸ್ಯೂಮ್ ರೆಡಿ ಮಾಡ್ಕೊಳ್ಳಿ ಸ್ನೇಹಿತರೆ. ಅದು ಲೇಬರ್ ವೀಸಾ ಆಗಲಿ, ಇಲ್ಲಾಂದರೆ ಏನಾದರೂ ಎಜುಕೇಷನ್ ಅಂದರೆ ನಿಮ್ಗೆ ಏನಾದರೂ ಡಿಗ್ರಿ ಗಿಗ್ರಿ ಮಾಡ್ಕೊಂಡು ಹೋದ್ರೂ, ನಿಮ್ಮ ವಿ ನಿಮ್ಮ ಸಿ ವಿ ಚೆನ್ನಾಗಿರಬೇಕು. ಒಳ್ಳೆ ಸಿ ವಿ ಇದ್ದರೆ ನಿಮಗೆ ಒಳ್ಳೆ ಕೆಲಸ ಬೇಗ ನಿಮಗೆ ಫಿಫ್ಟಿ ಪರ್ಸೆಂಟೇಜಲ್ಲೇ ಕ್ಲಿಯರ್ ಆಗುತ್ತೆ. ಆಮೇಲೆ ನೀವು ಲೇಬರ್ ಅವರಿಗೆ ಅಲ್ಪ ಸ್ವಲ್ಪ ಇಂಗ್ಲೀಷ್ ಬಂದರೆ ಸಾಕು. ಈ ಫಾರ್ ಎಕ್ಸಾಂಪಲ್, ಇವನ ಎಜುಕೇಷನ್ ಪರ್ಪಸ್ ಆಗಿ ಏನಾದರೂ ನೀವು ಅಂದರೆ ಆಲ್ರೆಡಿ ನೀವು ಒಂದು ಡಿಗ್ರಿ ಮಾಡ್ಕೊಂಡಿರ್ತೀರ, ಅದ್ರ ಅಲ್ಲಿ ಇಲ್ಲಿ ಏನಾದರೂ ಕೆಲಸ ಇರ್ತೀರಾ, ಕೆಲಸ ಮಾಡಿರ್ತೀರ, ಅದ್ರ ಮೇಲೆ ಏನಾದ್ರು ನೀವು ಹೋಗ್ತಾ ಇದ್ದರೆ ನಿಮಗೆ ಇಂಗ್ಲೀಷ್ ಬರಬೇಕು, ಮಸ್ಟ್ ಆ್ಯಂಡ್ should ಅದು. ಓಕೆ, ಈಗ ಇ- ಇಷ್ಟನ್ನು ಹೇಳಿದ್ದೀನಿ. ಇನ್ನು ಎನದರ್ ಮೆಥಡ್ ಹೇಳ್ತೀನಿ ಸ್ನೇಹಿತರೆ. ಎನದರ್ ಮೆಥಡ್ ಬಂದ್ಬಿಟ್ಟು ವಿಸಿಟಿಂಗ್ ವೀಸಾ. ವಿಸಿಟಿಂಗ್ ವೀಸಾ ಏನಾದರೂ ಮೆಥಡು ಅಂದರೆ, ನಿಮ್ಮ ಸ್ನೇಹಿತರು ಯಾರಾದರೂ ದುಬೈಯಲ್ಲಿ ಕೆಲಸ ಮಾಡುವ ವ್ಯಕ್ತಿಗಳಿರ್ತಾರೆ. ಆ ವ್ಯಕ್ತಿ ಆ ವ್ಯಕ್ತಿ ಹತ್ರ ನೀವು ಕೇಳ್ತೀರಾ, ಏ ನಾನು ನಾನು ಕೊ ನಾನು ಬರ್ತೀನಿ ಮಗ, ನಾನು ಬರ್ತೀನಿ ಮಗ, ನನಗೂ ಕೆಲಸ ಕೊಡಿಸು, ನನಗೂ ಕೆಲಸ ಕೊಡಿಸು ಅಂತೇಳಿ. ಸೊ ಅವನು ಪಾಪ, ಇವನು ಭಾಳ ವರ್ಷದಿಂದ ಇವನು ಕೆಲಸ ಕೇಳ್ತಾ ಇದ್ದಾನಲ್ಲ, ನಿನಗೇನಪ್ಪ ಕೆಲಸ ಬರುತ್ತೆ ಅಂತ ಅವನಿಗೆ ಗೊತ್ತಿರುತ್ತೆ. ಫಾರ್ ಎಕ್ಸಾಂಪಲ್, ನೀವೇನಾದರೂ ಒಂದು ಕಾರ್ಪೆಂಟ್ರ್ ಆದರೆ, ಇಲ್ಲಾಂದ್ರೆ ಒಂದು ಒಂದು ಏನಾದರೂ ಒಂದು ಗ್ಯಾರ ಕೆಲಸ ಮಾಡ್ತಾ ಇದ್ದರೆ, ಆ ರೀತಿ ಅವನು ಕೆಲಸ ಹುಡುಕೊಡ್ತಾನೆ. ಇಲ್ಲ ಅವನ ಹತ್ರ ಅವನಿಗೆ ಸಾಧ್ಯವಾಗಿಲ್ಲ ಅಂದ್ರೆ ಅವನೇನು ಮಾಡ್ತಾನೆ, ನೀನು ಫಸ್ಟು ವಿಸಿಟಿಂಗ್ ವೀಸಾ ಮಾಡಿಕೊಂಡು ಮೂರು ತಿಂಗಳ ಎರಡು ತಿಂಗಳು ಇಲ್ಲಿಗೆ ಬಾ, ನಾನು ಬೇಕಾದ್ರೆ ನಿಮಗೆ ನಿನಗೆ ನೀನು ಇಷ್ಟು ದುಡ್ಡು ತಗೊಂಬಾ ಇಲ್ಲಿ ಅಂದರೆ ಅವನಿಗೆ ಖರ್ಚೆಲ್ಲ ಗೊತ್ತಿರು ಗೊತ್ತಿರುತ್ತೆ, ಒಂದು ತಿಂಗಳಿಗೆ ಎಷ್ಟು ಖರ್ಚಾಗುತ್ತೆ ಅಂತೇಳಿ. ಅಲ್ಲೇ ಕುತ್ಕೊಂಡು ನೀವು ಅವನು ನಿಮಗೆ ಎಲ್ಲ ಇನ್ಫ್ಲೂಯೆನ್ಸ್ ಮಾಡಿಕೊಡ್ತಾನೆ, ಅಂದರೆ ಊಟಕ್ಕೆ ಆಮೇಲೆ ಮಲಗಕ್ಕೆ. ಬಟ್ ನಿಮ್ಮ ಕೆಲಸ ಏನು, ಅಲ್ಲಿಗೆ ಹೋಗಿ ಸುಮ್ಮನೆ ಕೂರಬಾರ್ದು, ದುಬೈ ಅಂತ ಹೇಳ್ಬಿಟ್ಟು ಸುತ್ತಾಡಬಾರ್ದು. ನೀವೇನು ಮಾಡಬೇಕು, ಸರ್ಚ್ ಮಾಡಬೇಕು, ಕುತ್ಕೊಂಡು ಸರ್ಚ್ ಮಾಡಬೇಕು. ಅಲ್ಲಿ ಭಾಳಷ್ಟು ಮಂದಿ ಇರ್ತಾರೆ, ಬೇರೆ ಬೇರೆ ಆ, ಬೇರೆ ಬೇರೆ ದೇಶದಿಂದ ಬಂದ ಬಂದಿರೋ ವ್ಯಕ್ತಿಗಳು ಇರ್ತಾರೆ. ಆಮೇಲೆ ಕರ್ನಾಟಕ ಆಗಲಿ, ಆಂಧ್ರ ಆಗಲಿ, ಇಲ್ಲ ತಮಿಳ್ನಾಡು ಆಗಲಿ, ಕೇರಳದಲ್ಲಿ ಅವರೆಲ್ಲ ಇರ್ತಾರೆ. ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು ನಿಮ್ಮ ನಿಮ್ಮ ನಿಮಗೇನು ಕೆಲಸ ಬರುತ್ತೆ ಅವ್ರ ಹತ್ರನೂ ನೀವು ಅವ್ರ ಹತ್ರನೂ ಹೇಳ್ಕೊಂಡು ಅವರು ಕೂಡ ನಿಮಗೆ ಹೆಲ್ಪ್ ಮಾಡ್ತಾರೆ. ಅಂದರೆ ಅಲ್ಲಿರೋರು ಯಾರೋ ಇರ್ತಾರಲ್ಲ, ನಮ್ಮ ನಮ್ಮ ದೇಶದವರು ನಮ್ಮ ನಮಗೆ ಕೈ ಕೈ ಹಿಡ್ದೇ ಹಿಡಿತಾರೆ, ಯಾರು ಒಬ್ಬರು ಹಿಡ್ದೇ ಹಿಡಿತಾರೆ. ಅವ್ರ ಹತ್ರ ನೀವು ಪತ್ತೆ ಹಚ್ಚಬೇಕು, ಸರ್ಚ್ ಮಾಡಬೇಕು.
ಆಮೇಲೆ ಏನು ಮಾಡಬೇಕು? ಆಮೇಲೆ ನಿಮಗೆ ಏನಾದರೂ ಒಂದು ಆಫರ್ ಲೆಟ್ರು ಸಿಕ್ಕಿದ್ದಾದಮೇಲೆ ನೀವು ಮತ್ತೆ ವಾಪಸ್ಸು ದೇಶಕ್ಕೆ, ನಮ್ಮ ದೇಶಕ್ಕೆ ಅಂದರೆ ನಮ್ಮ ಭಾರತಕ್ಕೆ ಬಂದ್ಬಿಟ್ಟು, ಮತ್ತೆ ಇಲ್ಲಿಗೆ ಬಂದ್ಬಿಟ್ಟು, ಯಾಕಂದ್ರೆ ನೀವು ವಿಸಿಟಿಂಗ್ ವೀಸಾಲ್ಲಿ ಹೋಗಿರ್ತೀರ. ವಿಸಿಟಿಂಗ್ ವೀಸಾ ಅಂದರೆ ಅದು ಅಷ್ಟು ಟೈಮ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಮೂರು ತಿಂಗಳಿಗೆ ವಿಸಿಟಿಂಗ್ ವೀಸಾ ಅಂತ ಹೇಳ್ಬಿಟ್ಟು ಹೊಡೆದ್ಬಿಟ್ಟು ಹೋದರೆ, ನಿಮಗೆ ಫಸ್ಟ್ ವೀಕಲ್ಲಿ ನಿಮಗೆ ಸಿಕ್ಕಿದರೆ ನೀವು ವಾಪಸ್ ಬರಲೇಬೇಕು. ಯಾಕಂದ್ರೆ ಮತ್ತೆ ಅವರು ಎಂಪ್ಲಾಯ್ ವೀಸಾನ ಎಲ್ಲ ಕಂಪ್ನಿ ವೀಸಾನ ಕಳಿಸ್ತಾರೆ. ಅವಾಗ ಮತ್ತೆ ನೀವು ಆ, ನ- ನಮ್ಮ ಅಂದರೆ ಭಾರತ ದೇಶಕ್ಕೆ ಬಂದ್ಬಿಟ್ಟು ನೀವು ಕಾಯಬೇಕು, ಅವ್ರು ಯಾವಾಗ ಕಳಿಸ್ತಾರೆ ಅಂತ ಹೇಳ್ಬಿಟ್ಟು. ಅವ್ರು ಕಳ್ಸೇ ಕಳಿಸ್ತಾರೆ, ಯಾಕಂದ್ರೆ ಆಫರ್ ಲೆಟರ್ ಬಂದಿರುತ್ತೆ ನಿಮ್ಮ ಕೈಯಾಗೆ. ನಿಮಗೆ ಕೆಲಸಕ್ಕೆ ತಗಣೇ ತಗೊಳ್ತಾರೆ, ಹಂಡ್ರೆಡ್ ಪರ್ಸೆಂಟೇಜ್ ತಗೊಂತಾರೆ. ನೀವು ಮತ್ತೆ ಇಲ್ಲಿಗೆ ಬಂದಾದ್ಮೇಲೆ ನಿಮಗೆ ಆಫರ್ ಲೆಟರ್ ಬಿಡ್ತಾರೆ. ಆವಾಗ ಆ ಡೇಟಿಗೆ ನೀವು ಹೋಗ್ ಹೋಗತಕ್ಕದ್ದು ದುಬೈಗೆ.